Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳ್ಳುಳ್ಳಿ ಮಂಡಕ್ಕಿ ಮತ್ತು ಬೆಳ್ಳುಳ್ಳಿ ಚಿತ್ರಾನ್ನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಶೇಂಗಾ ಹಾಕ್ಕೋಬೇಕು. ನಾನು ಒಂದು ವಾರಕ್ಕಾಗುವಷ್ಟು ಮಾಡಿಟ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಶೇಂಗಾ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ನೋಡಿ, ಶೇಂಗಾ ಚೆನ್ನಾಗಿ ಹದ ಬರಬೇಕು. ಮೀನ್ಸ್ ಯಾವ ಥರ ಅಂದರೆ ಬಾಯಿಗಿಟ್ಟರೆ ಬಾಯಿಗಿಟ್ಕೊಂಡು ಕಡಿದ್ರೆ ಕರ ಕರ ಅಂತ ಸೌಂಡ್ ಬರಬೇಕು. ಆ ಥರ ಶೇಂಗಾನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ ನಾನು, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಮತ್ತು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿದ ಮೇಲೆ ಖಾರದ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ನೋಡಿ, ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೊಂಡು ಇಟ್ಕೋಬೋದು. ಟೀ ಕಾಫಿ ಜೊತೆ, ಮಳೆಗಾಲ ಅಲ್ವಾ, ಟೀ ಕಾಫಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಮಂಡಕ್ಕಿ. ಮತ್ತು ಹೆಲ್ದಿನೂ ಹೌದು, ಬೆಳ್ಳುಳ್ಳಿ ಹಾಕಿರೋದ್ರಿಂದ ಶೀತನೂ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನಾನು ಇದು ಮಾಡಿಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಅರಶಿನದ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿ. ಸಕ್ಕರೆ ಅಂದರೆ ಇವಾಗ ನಾನು ಸ್ಟೌವಿಂದ ಆಲ್ರೆಡಿ ಕೆಳಗೆ ಇಳ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಸಕ್ಕರೆ ಹಾಕಿದರೆ ಕರಗೋದಿಲ್ಲ ಅಂತ ಹೇಳಿ ಸಕ್ಕರೆ ಪೌಡರ್ ಇತ್ತು, ಅದು ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು. ನೋಡಿ, ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಇದ್ದಿಲ್ಲ ಅದಕ್ಕೋಸ್ಕರ ನಾನು ಹಾಕಿಲ್ಲ. ಮತ್ತು ಸ್ವಲ್ಪ ಒಣಮೆಣಸಿಕಾಯಿನೂ ನಾನು ಕರಿದಿಟ್ಕೊಂಡಿದ್ದೆ, ಅದನ್ನು ಲಾಸ್ಟಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿ ಮಂಡಕ್ಕಿಗೆ ನಮಗೆ ಒಗ್ಗರಣೆ ಬೇಕಲ್ವ, ಅದು ರೆಡಿಯಾಗಿದೆ ಇವಾಗ. ಇವಾಗ ಇದಕ್ಕೆ ನಾನು ಹುರುಗಡ್ಲೆ ಅಂತ ಹೇಳ್ತೀವಲ್ವ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ರಾ ಮೀನ್ಸ್ ಅದನ್ನು ಯಾವ ಥರನೂ ಫ್ರೈ ಏನು ಮಾಡಿಲ್ಲ, ಹಾಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ಮಂಡಕ್ಕಿನ ಹಚ್ಕೊಳ್ಳೋಣ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಆ್ಯಕ್ಚುಲಿ ನಮ್ಮಮ್ಮ ಬಂದಿದ್ದರು, ನಮ್ಮಮ್ಮ ಮಾಡಿದ್ದಾರೆ ಇದು ಮಂಡಕ್ಕಿ, ಬೆಳ್ಳುಳ್ಳಿ ಮಂಡಕ್ಕಿನ. ನೋಡಿ, ಅವರೇ ಕಲಿಸ್ಕೊತಾ ಇದ್ದಾರೆ. ಎಕ್ಸ್ಟ್ರಾ ಆಗಿದ್ದನ್ನು ಸಪ್ರೇಟ್ ತೆಗೆದಿಡ್ತಾ ಇದ್ದಾರೆ. ಎಷ್ಟು ಬೇಕೋ ಅಷ್ಟು ನಾವು ಮಾಡಿಕೊಂಡು ಮತ್ತೆ ಬೇಕಂದರೆ ಒಗ್ಗರಣೆನ ತೆಗೆದಿಟ್ಕೋಬೋದು. ನೋಡಿ, ಮಂಡಕ್ಕಿ ಹಾಕ್ಕೊಂಡಿದ್ದಾರೆ, ಕಲಿಸ್ತಾ ಇದ್ದಾರೆ ಚೆನ್ನಾಗಿ. ಆಮೇಲೆ ಇದು ಸ್ವಲ್ಪ ಬಿಸಿ ಆರಿದ ಮೇಲೆ ಮಂಡಕ್ಕಿನ ನಾವು ಅದಕ್ಕೆ ಮಿಕ್ಸ್ ಮಾಡಿದರೆ ಕುರುಕುರು ಅಂತ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಒಂದು ಕವರಲ್ಲಿ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ವೀಕ್ವರೆಗೂ ಚೆನ್ನಾಗಿರುತ್ತೆ. ಡೈಲಿ ಸ್ನ್ಯಾಕ್ಸ್ ಮಾಡ್ಕೊಳ್ಳೋದ್ಕಿಂತ ಯಾವಾಗಾದರೂ ಒಂದೊಂದು ಸಲ ಈ ಥರ ಮಾಡಿ ಇಟ್ಕೊಂಡ್ರೆ ನಾವು ಟೀ ಕಾಫಿ ಕುಡಿಬೇಕಾದ್ರೆ ಜೊತೆಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇವಾಗ ಮೆಣಸಿನ್ಕಾಯಿ ನಾವು ಹಾಕಿದ್ದೀವಲ್ವ, ಅದು ಮಂಡಕ್ಕಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ನೋಡಿ, ಲಾಸ್ಟಲ್ಲಿ ನಮ್ಮಮ್ಮ ಬಂದು ಹುರ್ಗಡ್ಲೆ ಪೌಡರ್ ಮಾಡಿ ಇಟ್ಕೋತೀವಲ್ವ ನಾವು ಮಂಡಕ್ಕಿಗೆಲ್ಲ ಹಾಕೋಕ್ಕೆ, ಅದು ಆ ಪೌಡರ್ ಹಾಕಿ ಕಲಿಸ್ತಾ ಇದ್ದಾರೆ. ತುಂಬ ಈಸಿ ಮತ್ತು ತುಂಬ ದಿನದವರೆಗೂ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇದು ನಮ್ಮಮ್ಮ ಮಾಡಿರೋ ರೆಸಿಪಿ. ಮತ್ತು ಸ್ವಲ್ಪ ರೈಸ್ಗೂ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬಿಟ್ಟು ಕಲಿಸ್ತಾ ಇದೆ ನೋಡಿ ನಮ್ಮಮ್ಮ. ಬೆಳ್ಳುಳ್ಳಿ ರೈಸ್ ಮತ್ತು ಬೆಳ್ಳುಳ್ಳಿ ಮಂಡಕ್ಕಿ ಇವತ್ತಿನ ಸ್ಪೆಷಲ್ ನಮ್ಮ ಮನೇಲಿ. ಬೆಳ್ಳುಳ್ಳಿ ತಿನ್ನೋದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಎಲ್ರಿಗೂ ಗೊತ್ತು. ಈ ಥರ ಮಾಡಿಟ್ಕೊಂಡ್ರೆ ತಿನ್ಬೋದು. ಮತ್ತು ಒಗ್ಗರಣೆನೂ ನಾವು ಒಂದು ಎರಡು ಮೂರು ದಿನ ತನಕ ಇಟ್ಟು ಯೂಸ್ ಮಾಡ್ಕೋಬೋದು ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.